ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. Welcome back to my YouTube channel. ಎಲ್ಲ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ.
ಒಂದು ನಮ್ಮ ಮನೆ ದೇವರಿಗೆ ದೇವಸ್ಥಾನಕ್ಕೆ ಬಂದಿದೆ, ಒಂದು ಪೂಜೆ ಆಯ್ತು. ನೆಕ್ಸ್ಟ್ ಇವಾಗ ಜೋಗ್ ಫಾಲ್ಸ್ ಪ್ಲಾನು. ನಾನು ನಮ್ಮ ಅಣ್ಣ ಜೋಗ್ ಫಾಲ್ಸ್ ಹೋಗ್ತಾ ಇದೀವಿ. ಬಟ್ ಆಲ್ರೆಡಿ ಟೈಮ್ ಆಗೋಗಿದೆ, ಟ್ವೆಲ್ ಓ ಕ್ಲಾಕ್ ಆಗೋಯ್ತಿಲ್ಲೇ. ಹೋಗೋಷ್ಟ್ರೊಳಗೆ ತ್ರೀ ಆಗುತ್ತೆ. ಸಿಕ್ಕರೆ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡುವಾಗ ಟೂ ಇಯರ್ಸ್ ಬ್ಯಾಕು ಇದೇ ರೋಡಲ್ಲಿ ನಾನು ಫಸ್ಟ್ ಒಂದು ರೀಲ್ಸ್ ಮಾಡಿದ್ದೆ ಇನ್ಸ್ಟಾಗ್ರಾಮ್ ಅಲ್ಲಿ. ಆ, ಏನೋ ಒಂದು ರೀಲ್ಸ್ ಹಾಕಿದೆ ಸ್ನೇಹಿತರೆ, ಅದು ನೆನಪಾಗ್ತಿಲ್ಲ ನಂಗೆ. ಹ್ಮ್ ಏನೋ ನೆನಪಾಗ್ತಿಲ್ಲ ನಂಗೆ. ನೆನಪು ಏನದು, ಒಂದ್ ನಿಮಿಷ ರೀ. ಫಸ್ಟ್ ರೀಲ್ಸ್ ಇದೇ ರೋಡಲ್ಲೇ ಹಾಕಿದೆ ನಾನು. ಈ ರೋಡಲ್ಲೇ ಒಂದ್ ಚಿಕ್ಕದಾಗಿರೋ ಬ ಬದುಕಬೇಕು ಬದಲಾದಂತೆ ನಾವು ಬಂದಂತೆನೇ ಏನೋ ಒಂದು ಹಾಕಿದೆ ರೀಲ್ಸು. ಫಸ್ಟ್ ನೆನಪಾಗಿದೆ ಅದೇ ಇದು. ಒಂದ್ ಬ್ಲೆಸ್ಸಿಂಗ್ ತಗೋಬಿಟ್ಟಾಯ್ತು. ಇನ್ನೇನ್ ನೆಕ್ಸ್ಟ್ ಇವಾಗ ಸ್ವಲ್ಪ ಪೆಟ್ರೋಲ್ ಟಾಪ್ ಅಪ್ ಮಾಡ್ಬಿಟ್ಟು ಒಂದು two hundred three hundred. Blind spot ಕಾಣ್ತಿದೆ, ಮಿರರ್ ಗ್ಲಾಸ್ ಅಲ್ಲಿ ಎಫೆಕ್ಟ್ ಸರಿಯಾಗಿ ಕಾಣ್ತಿಲ್ಲ ಸ್ನೇಹಿತರೆ. ಇದು ಮಂಚಿ ರೋಡ್. ಇದು ಇದು ಫೇಮಸ್ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇದು. ನಾನು ಬಂದಿದ್ದು ಜಸ್ಟ್ ಒಂದು ತಗೊಂಡೆ ಬ್ಲೆಸ್ಸಿಂಗು. ಗಣೇಶನ ಹಬ್ಬದ ಟೈಮಲ್ಲಿ ಮನೇಲಿ ಆಚೆ ಹೋಗಕ್ಕೆ ಬೈತಾವ್ರೆ, ಬಟ್ ಆದ್ರೂ ಸ್ನೇಹಿತರೆ ಬಂದ್ರೆ ಗಣೇಶನ ಹಬ್ಬಕ್ಕೆ ಊರಿಗೆ ಬಂದಾಗ ಈ ರೋಡಲ್ಲೇ ಫಸ್ಟ್ ಸ್ನೇಹಿತರೆ ನಾನೊಂದು ರೀಲ್ಸ್ ಮಾಡಿದ್ದು. ಸಖತ್ತಾಗಿದೆ, ಇನ್ನು ನೇಚರ್ ಇನ್ನು ಮುಂದೆ ಇದೆ ರೀ, ಮಸ್ತಾಗಿದೆ. ಹುಡುಗನಲ್ಲಿ ಹೇಳ್ತೀಯಾ? ಕವರ್ ಇಸ್ಕ ಎರಡು. ಹ್ಞೂ, ಕವರ್ ಬೇಕು. ಶೂ ಒಳಗೆ ಹಾಕಿ ಹಾಕ್ಬೇಕು, ಶೂ ಒಳಗೆ ಹಾಕಿ ಮಾಮೂಲಿ ಅದು ಕವರ್ ಇಸ್ಕೊಳ. ಗೊತ್ತಾಗಲ್ಲ ನಿಂಗೆ, ತಲೆ ಐಡಿಯಾ ಇಲ್ಲ ನಿಂಗೆ. ಹೆಸರೇ ಬೆಳೆ ಬೆಲೆ. ಹಾ, ದೊಡ್ಡ ಕಿರ್ಲ ಒಂಚೂರು ದೊಡ್ಡ ಇಸ್ಕ. ಇಲ್ಲ ಹಾಕಿನ ನೀರು ಬರ್ತೈತಲ್ಲ, ಹಿಡ್ಕ ಆಮೇಲೆ ಓಕೆ ಮುಂದೆ. ಬರ್ತದಪ್ಪ.
ನಿನಗೆ ಎಕ್ಸೆಲ್ ಪಾಡು. ಅವನಿಗೆ ಫೋನ್ ಮಾಡ ಹಂಗಾರ, ಅವನಿಗೆ ಫೋನ್ ಮಾಡಿ ಸಿದ್ದಾಪುರ ಹಂಗೆ ಬರಕ ಕಡ್ಸು ರೋಡ್, ಸಿದ್ದಾಪುರ ರೋಡ್ ಮೇಲೆ ಹೋಗೋಣ, ಅದೇ ಆರಾಮ್. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವಾಗ ನಾವು ಹೋಗ್ತಾ ಇರೋದು ಜೋಗ್ ಫಾಲ್ಸ್. ನಾನು, ನಮ್ಮಣ್ಣ ಮತ್ತೆ ನಮ್ಮ ಅಚ್ಚೆ ಅತ್ತೆ ಮಗ ಒಬ್ಬ ಬರ್ತಾನಲ್ಲಿ, ಮುಂದೆ ಜಾಯಿನ್ ಆಗ್ತಾನೆ. ಇವಾಗ ಸದ್ಯಕ್ಕೆ ನಾವಿಬ್ರೆ. ಸಡನ್ ಆಗಿ ಪ್ಲಾನ್ ಆಯ್ತು ಇದು. ದೇವಸ್ಥಾನಕ್ಕೆ ಬಂದೆ, ಹಂಗೆ ನಮ್ಮಣ್ಣ ಕಾಲ್ ಮಾಡ್ದ, ಬಾ ಜೋಗ್ ಫಾಲ್ಸ್ ಹೋಗೋಣ, ಎಲ್ಲ ಗೇಟ್ ಓಪನ್ ಮಾಡೋರಂತ ಅಂದ. ನೋಡೋಣ ಅಂತೇಳಿ ಹಂಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಇವಾಗ ನೋಡ ಹೆಂಗಿದೆ ರೋಡು. ಮತ್ತೆ ತಿರ್ಗಾ ಇದೇ ರೂಟ್ ಸ್ನೇಹಿತರೆ. ಲಾಸ್ಟ್ ಟೈಮ್ ಇದೇ ಒನ್ ಅವರ್ ರೋಡಲ್ಲೇ ಬಂದಿದೆ, ಒನ್ ಅವರ್ ಹೋಗಿದೆ ರೋಡಲ್ಲೇ ಹೋಗಿದ್ದೆ. ಬಟ್ ಇವಾಗ ಸೇಮ್ ರೂಟೆ, ಮತ್ತೆ ಚೇಂಜಸ್ ಏನಿಲ್ಲ, ಅದೇ ರೋಡೆ. ಬಟ್ ಅವಾಗ ಸ್ವಲ್ಪ ಡ್ರೈ ಇತ್ತು, ಇವಾಗ ಸ್ವಲ್ಪ ವೆಟ್. ಅಂದ್ರೆ ರೈನ್ ರೈನ್ ಸೀಸನ್ ಇರ್ಲಿಲ್ಲ ಅವಾಗ, ಇವಾಗ ರೈನ್ ಸೀಸನ್. ನಮ್ಮ ಅದೃಷ್ಟ ಚೆನ್ನಾಗಿದೆ ಇವತ್ತು, ಮಳೆ ಇಲ್ಲ. ಹೆಂಗೆ ನೋಡಿ ಸೈಕ್ ಇದಾರೆ ರೋಡು. ಬೇರೆ ರೋಡೆಲ್ಲ ಬಂದ್ರೆ ಹಿಂಸೆ. ಓಹೋ, ಸೆವೆಂಟಿ ಏಯ್ಟಿ ಓಡಿಸ್ತಾ ಇದೀನಿ. ಒಬ್ರು ಲಿಮಿಟ್ ಕೊಟ್ಟಿದ್ರು ಗಾಡಿ ಓಡ್ಸಕ್ಕೆ, ಲಿಮಿಟ್ ಕ್ರಾಸ್ ಆಗ್ಬಿಟ್ಟಿದೆ ಆಲ್ರೆಡಿ. ಅವರು ಸೆವೆಂಟಿ ಏಯ್ಟಿ ಅಂತ ಹೇಳ್ತಾ ಇದ್ರು, ನಮ್ಮ ಅಮ್ಮ ಎಪ್ಪತ್ತರಲ್ಲೇ ಹೋಗ್ಬೇಕು ಅಂತ. ನಾನು ಆಲ್ರೆಡಿ ಸೆವೆಂಟಿ ಫೈವ್ ಏಯ್ಟಿ ಎಲ್ಲ ಓಡಿಸ್ತಾ ಇದೀನಿ. ಇಲ್ಲೊಬ್ರು ಫ್ರೆಂಡ್ ಇದ್ದಾರೆ ಸಿದ್ದಾಪುರದಲ್ಲಿ, ಅವ್ರಿಗೆ ಕಾಲ್ ಮಾಡ್ಬೇಕಾಗಿತ್ತು, ಬರ್ತಾರೆ ಏನೋ ಕೇಳ್ಬೇಕಾಗಿತ್ತು, ಏನೋ ಸಿಗ್ತಾರೆ ಏನೋ ಅಂತ.
ಅದಕ್ಕೆ ಸಡನ್ ಆಗಿ ಪ್ಲಾನ್ ಮಾಡಿದ್ರು. ನನಗೆ ಕೇಳ್ತಾ ಇಲ್ಲ. ನಮ್ ಬಾಬಾ ಬಂದ ಸ್ನೇಹಿತರೆ, ಇವಾಗ ಫುಲ್ ಜಾಯಿನ್ ಚಚ್ಚದಷ್ಟೇ ಇವಾಗ. ಕಡ್ಸೂರ್. ಅಯ್ಯೋ ಸ್ನೇಹಿತರೆ, ಕಡ್ಸೂರ್ ಅಲ್ವಾ ಇದು? ಮೊನ್ನೆ ರೀಸೆಂಟ್ ಆಗಿ ಒಂದು ಹೊನ್ನಾವರ ರೈಡ್ ಗೊತ್ತಾ ನಿಮಗೆ? ಅದು ಕತೆ ಕೇಳ್ಬಾರ್ದು ಸ್ನೇಹಿತರೆ. ನಮ್ದು ಸಾಯಂಕಾಲ ಏನಾಗ್ಬಿಟ್ಟಿತ್ತು ಅಂದ್ರೆ, ಒಂದು ಆರು ಗಂಟೆ ಆಗಿತ್ತು. ನಾನು ರಿಟರ್ನ್ ಬರೋ ವಿಡಿಯೋ ಹಾಕ್ಲೇ ಇಲ್ಲ ನಾನು ನಿಮಗೆ. ಅದು ವಿಡಿಯೋ ಆಮೇಲೆ ವಿಡಿಯೋ ಮಾಡಕ್ ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿತ್ತು. ಮಿಡ್ಲಲ್ಲಿ ಬರ್ತಾ ಇಲ್ಲಿ ಟೈರ್ ಪಂಚರ್ ಆಗ್ಬಿಟ್ಟು ನನ್ನ ಸ್ನೇಹಿತನ ಗಾಡಿ ತಗೊಂಡೋಗಿದ್ದು. ಅದು ಟೂಬ್ ಟೈರ್ ಪಂಚರ್ ಆಗ್ಬಿಟ್ಟು ಸ್ನೇಹಿತರೆ, ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಸೈಕು ತಳ್ಕೊಂಡು ಹೆಂಗೆಂಗೋ ಹತ್ಕೊಂಡ್ ಬಂದ್ಬಿಟ್ಟಿದೀವಿ ಇಲ್ಲಿಂದ. ಅದು ಹಿಂದೆ ಒಂದು ಹತ್ತು ಕಿಲೋಮೀಟರ್ ಹಿಂದೆ, ಎಲ್ಲಿ ಆ ಕಡೆ ಐದು ಕಿಲೋಮೀಟರ್ ಹಿಂದೆ, ಈ ಕಡೆಗೂ ಪಂಚರ್ ಅಂಗಡಿ ಇಲ್ಲ, ಆ ಕಡೆಗೂ ಪಂಚರ್ ಅಂಗಡಿ ಇಲ್ಲ. ಇದೇ ಡೈರೆಕ್ಟ್ ಸೊರಬ ಹೋಗಿ ಸೊರಬದಲ್ಲಿ ಪಂಚರ್ ಟೈರೇ ಚೇಂಜ್ ಮಾಡ್ಬಿಟ್ಟು ಅವನು ಬೇಜಾರಾಗಿ ಟೈರ್ ಪೂರ್ತಿ ಹೋಗ್ಬಿಟ್ಟಿತ್ತು. ನಾನು ಹಂಗೆ ಹತ್ಕೊಂಡು ಓಡ್ಸ್ಕೊಂಡ್ ಬಂದ್ಬಿಟ್ಟೆ ನಾನು. ಇನ್ನೇನ್ ಮಾಡೋದು, ನಂಗೆ ಬೆಂಗಳೂರು ಹೋಗಕ್ಕೆ ಟೈಮ್ ಆಗಿದೆ ಸ್ನೇಹಿತರೆ. ಅವನು ಏಳು ಗಂಟೆ ಆಗಿದೆ. ನಾನು ಟಿಕೆಟ್ ಬೇರೆ ಬುಕ್ ಮಾಡ್ಬಿಟ್ಟಿದೀನಿ, ಕನ್ಫರ್ಮ್ ಮಾಡ್ಬಿಟ್ಟಿದೆ. ಕ್ಯಾನ್ಸಲೇಷನ್ ಮಾಡೋಕ್ಕೂ ಆಗಲ್ಲ. ಕ್ಯಾನ್ಸಲೇಷನ್ ಮಾಡಿದ್ರೆ ತುಂಬಾ ಕಟ್ ಆಗುತ್ತೆ. ಒಂದು ಫೋರ್ ಹಂಡ್ರೆಡ್ ಸಮಥಿಂಗ್ ಏನೋ ಕಟ್ ಆಗ್ತಾ ಇತ್ತು ಅದು ಎ ಸಿ ಟಿಕೆಟ್ ಬುಕ್ ಮಾಡಿದ್ದು. ಅದಕ್ಕೆ ಅವನು ಹೇಗಾದ್ರು ಮಾಡಿ ಹೋಗೋಣ ಅಂತ ಕೇಳಿದೆ. ಆಮೇಲೆ ಪಂಚರ್ ಹಾಕ್ಸ್ಕೊಂಡು ಹೋಗ್ಬೋದು ಅಂತೇಳಿ ಬಂದಿವಿ. ಆಮೇಲೆ ನೋಡ್ತೀನಿ, ವಿಚಿತ್ರ ಸೈಕ್ ಆಗ್ಬಿಟ್ಟೆ ನಾನಂತೂ. ಅಯ್ಯೋ ಬೇಡಪ್ಪ, ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ. ಹತ್ತು ಕಿಲೋಮೀಟ್ರು ಸಿದ್ದಾಪುರ ಹೋಗ್ಬೇಕು ಹೋದ್ರೆ, ಇಲ್ಲ ಅಂದ್ರೆ ಸೊರಬ ಹೋಗ್ಬೇಕು. ಮಿಡ್ಲಲ್ಲಿ ಯಾವ ಪಂಚರ್ ಶಾಪ್ಗಳು ಇಲ್ಲ. ಅದು ಸಾಯಂಕಾಲ ಏಳು ಗಂಟೆ ಆಗ್ಬಿಟ್ಟಿದೆ, ಆರು ಮುಕ್ಕಾಲು ಏಳು ಗಂಟೆ ಆಗೋಗಿದೆ. ಟೀ ಕುಡ್ದು ಹೋಗೋಣ ಆಯ್ತು, ಟೀ ಕುಡ್ದು ಹೋಗೋಣ ಆಯ್ತದ ನಮ್ಮ. ಫೋನ್ ಪೇ ಐತೆ ಕೇಳಪ್ಪ ಅಲ್ಲಿ, ನನ್ನ ಹತ್ರ ಕ್ಯಾಶ್ ತಂದಿಲ್ಲ.
ದೊಡ್ಡೇರಿ. ಆಹಾ, ಒಳ್ಳೆ ಜಾಗ, ಮಸ್ತಾಗಿದೆ. ದೊಡ್ಡೇರಿನಲ್ಲಿ ದೊಡ್ಡೇರಿ ಅಂತ ಇಲ್ಲ ಐತಲ್ಲಿ. ಬಾ, ಬ್ಯಾಂಡ್ ಹಾಕಿದಲ್ಲ ನೀನು. ನೋಡು, ನೋಡ್ಬೋದು ಸ್ಕೂಲಿಗೆ ಯಾವ ತರ ಹೋಗ್ತಾರಂತ ಹುಡುಗರು. ಎದೆ ಎದೆ ಮಳೆಯಲ್ಲಿ ನಿಂತ್ಕೊಂಡು. ಓಯ್, ಒಬ್ಬ ಸೈಕಲ್ ಹೊಡಿತಾನೆ, ಇನ್ನೊಬ್ಬ ಅವ್ನ್ ಜೊತೆ ಫ್ರೆಂಡ್ಸು. ಇದೆಲ್ಲ ಲೈಫ್ ನನ್ಗೊಂಥರ ಗೋಲ್ಡನ್ ಲೈಫ್ ಇದಂಗೆ. ಮೊನ್ನೆ ರೀಸೆಂಟ್ ಆಗಿ ಸ್ನೇಹಿತರೆ, ಗೌತಮ್ ನಾಯ್ಡು ಅವರು ಜೋಗ್ ಫಾಲ್ಸ್ ವಿಸಿಟ್ ಮಾಡಿದ್ರು. ಪಾಪ ಅವರು ಮಿಸ್ ಆಗಿ ಯಾರೋ ಗೈಡ್ ನ ಇದ್ ಮಾಡ್ಕೊಂಡು ಹೋಗಿ ಡೇಂಜರಸ್ ಪ್ಲೇಸ್ ಅಲ್ಲಿ ವಿಸಿಟ್ ಮಾಡ್ಬಿಟ್ಟು ಇದ್ ಮಾಡ್ಬಿಟ್ರು, ಚಿತಾಲ್ ಪತಾಲ್ ಅನ್ಕೊಂಡು. ಪಾಪ ಅವ್ರಿಗೆ ಇವಾಗ ಕೋರ್ಟ್ ಸ್ಟೇ ಆರ್ಡರ್ ಕೊಟ್ಟಿದೆ. ನೋಡಿ ಎಷ್ಟ್ ಕಷ್ಟ ಇರುತ್ತೆ ಅಂದ್ರೆ, ಚಿಕ್ಕದಾಗಿ ಒಂದ್ ಏನೋ ಒಂದ್ ಮಾಡಕ್ ಹೋದೆ, ಪಾಪ ಅವರು ಇದ್ ಮಾಡಕ್ ಹೋದ್ರು, ಏನೋ ಒಂದ್ ಮಾಡಕ್ ಹೋದ್ರಲ್ಲ ಅವರು, ಆ ಡೇಂಜರಸ್ ಜಾಗಕ್ಕೆ ಹೋದ್ರು. ಅದು ರೈನ್ ಇರೋ ಟೈಮಲ್ಲಿ, ಆ ತರ ಮಳೆ ಇರೋ ಟೈಮಲ್ಲಿ ಬಿಡಲ್ಲ ಯಾರನ್ನು. ಎಸ್ಪೆಷಲಿ ಅದು ದಾಟಿ ಹೋಗಂಗೆ ಇಲ್ಲ ಜೋಗ್ ಫಾಲ್ಸ್ ನ. ಹೋದ್ರು ಅದೆಲ್ಲ ಪೋಸ್ಟ್ ಮಾಡ್ಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ. ಪರ್ಸನಲ್ ಇಟ್ಕೊಂಡು ವಾಟ್ಸಪ್ ಗಿಟ್ಸಪ್ ಅಲ್ಲಿ ಹಾಕೊಂಡ್ರೆ ಏನು ಗೊತ್ತಾಗಲ್ಲ. ಅದು ಊರಿಗೆಲ್ಲ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಇದಾರೆ. ಯೂಟ್ಯೂಬ್ ಅಲ್ಲಿ ಹಾಕ್ಬಿಟ್ರು, ಅವರಿಂದ ಪ್ರೇರಣೆ ಆಗಿ ಯಾರಾದ್ರೂ ಹೋಗ್ತಾರಂತೆ ಊಟ ಯಾರೋ ಕಂಪ್ಲೇಂಟ್ ಮಾಡ್ಬಿಟ್ಟವ್ರೆ. ಆಮೇಲೆ ಸತೀಶ್ ಹಿರೇಗೌಡರು ಅವರು ಲಾಸ್ಟ್ ಎರಡು ವರ್ಷ ಹಿಂದೆ ಬಂದಿದ್ರು. ಅದಾದ್ಮೇಲೆ ರೀಸೆಂಟ್ ಆಗಿ ಗೋಲ್ಡನ್ ಥ್ರಾಟಲ್ ಬಂದಿದ್ರು, ಜೋಗ್ ಫಾಲ್ಸ್ ವಿಸಿಟ್ ಮಾಡಿದ್ರು. ಆಹಾ, ಏನಿದು ರೋಡು? ರೋಡ್ ಬಹಳ ಚೆನ್ನಾಗಿತ್ತು, ಈಗಂತೂ ಗಬ್ಬೆದ್ದೋಗಿದೆ ಮಳೆಗೆ. ಮೂರ್ ತಿಂಗಳು ಮಳೆಯಲ್ಲಿ. ಹೋದ್ ಸರಿ ಬಂದ್ರೆ ಚೆನ್ನಾಗಿತ್ತು ಇದು ರೋಡು. ನಮ್ಮ ಅದೃಷ್ಟ ಚೆನ್ನಾಗಿದೆ, ಮಳೆ ಬರ್ತಾ ಇಲ್ಲ, ಮಳೆ ಬರ್ತಾ ಇಲ್ಲ. ಉಂಡೆ ಇದಂಗೆ. ಇಲ್ಲಾಂದ್ರೆ ಪ್ಯಾಂಟ್ ಗಿಂಟ್ ಎಲ್ಲ ಒದ್ದೆ ಆಗಿ ಈಗ. ಅಯ್ಯೋ, ಯಾರಪ್ಪ ಅದು? ಹೋಗೋಣ, ನೀನು ಮುಂದೆ ಹೋಗೋಣ. ಏನಿಲ್ಲ, ನಾವು ನಾವು ಹಂಗೆ ಓಡಿಸ್ಬೋದು, ನೀ ಗಟ್ಟಿ ಹಿಡ್ಕೋಬೇಕಷ್ಟೇ. ನಮ್ ಬಾವು ಬಾರಿ ಹೊಡಿತಾನೆ ಗಾಡಿ ಗಾಡಿನ. ಸಿಂಗಲ್ ಇದ್ರೆ ಭಾರಿ ಚೆನ್ನಾಗತ್ತೆ ಓಡ್ಸಕ. ಆಹಾ, ಅಣ್ಣ ಜಾಗ ಬಿಡಲ್ಲ, ನಮಗೂ ಹೋಗಕ್ ಬಿಡಲ್ಲ, ಅವನು ಹೋಗಲ್ಲ. ಬೇರೆ ತರ ಮಗನು. ನಾಯಿ ಕೈಕಂದ ತಂಗೆ ಮುಸುಳಿ ಹೊಡ್ದಕ್ಕದಂಗೆ. ಓ ಸೀತಾಪುರನ ಇದು? ಏನಪ್ಪ ಇದು ರೋಡು, ಇಷ್ಟು ಬೇಗ ಸೀತಾಪುರ ರೀಚ್ ಆಗ್ಬಿಟ್ಟಿವ ನಾವು. ಅದು ಗ್ಯಾರಂಟಿ. ಅಪ್ಪ ಈ ರೋಡಲ್ಲಿ ಹೋಗೋದು ಒಂದೇ. ಅಲ್ಲೇ ಒಂದು ಫೋನ್ ತಗ, ವಿಕ್ಕಿ ಸಿದ್ದಾಪುರ ಅಂತ ಇದೆ ಒಂದು ಫೋ ವಿಕ್ಕಿ ಸಿದ್ದಾಪುರ ಅಂತ ಇದೆ, ಓಪನ್ ಮಾಡು. ವಿಕ್ಕಿ ವಿಕ್ಕಿ ಸಿದ್ದಾಪುರ ಅಂತ, ಇಲ್ಲ ಗಿರೀಶ್ ಸಿದ್ದಾಪುರ ಅಂತ ಇದೆ. Two five eight zero two five ಮೇಲೆ ಕೇಳಿ ಹಿಂಗ್ ಬರುತ್ತೆ. ವಾ, ಇದು ಏನ್ ರೋಡ ಏನಿದು, ಡಾಂಬರೀಕರಣ. Two five. ಸ್ನೇಹಿತರೆ ಒಂದು ಒಳ್ಳೆ ಮ್ಯೂಸಿಕ್ ಕೇಳ್ಕೊಂಡ್ ಬನ್ನಿ. ಈ ಘಾಟಿ ಸೆಕ್ಷನ್ ಕೆಳಗೆ ಇಳಿದ್ಬಿಡ್ತೀನಿ, ಜೋಗ್ ಫಾಲ್ಸ್ ವಿಸಿಟ್ ಮಾಡ್ಬಿಡೋಣ ಇನ್ನೇನು. ಬನ್ನಿ. ಆಹಾ. ಹಾ? ಹ್ಮ್ ಗೋವಿಂದ. ಈಗ ಮಳೆಗಾಲ ಬರ್ತೈತೆ, ಹೆಲ್ಮೆಟ್ ಹಾಕೊಂಡ್ರೆ ಕ್ಲೀನ್ ಆಗಿ ಕಾಣೋದೇ ಇಲ್ಲ. ಹೆಲ್ಮೆಟ್ ಗ್ಲಾಸ್ ಹೋಗ್ಬಿಟ್ಟಿದೆ. ಹಾ ಬಂದ, ಹೊಡಿ ಹೊಡಿ. ಪ್ಯಾಂಟ್ ಎಲ್ಲ ನೆಂದೋಯ್ತು ನಂದು, ನನ್ನ ಪ್ಯಾಂಟ್ ನೆಂದೋಯ್ತು. ಹಾ ಏನ್ ಸ್ನೇಹಿತರೆ, ಇಷ್ಟೊತ್ತವರೆಗೂ ಮಳೆ ಇರಲಿಲ್ಲ, ಇವಾಗ ನಾಯಿ.
ಹ್ಮ್ ಜೋಗ ಪೊಲೀಸ್ ಸ್ಟೇಷನ್ ಗೇರ್ಸೊಪ್ಪ. ಹೋಗೋಣ ಹೋಗೋಣ ಇರೋಣ. ಅಬ್ಬಾ, ಚಡ್ಡಿ ಒಳಗ ನೀರಂತೆ ಗಾಳಿಯೋ ಬಟ್ಟೆ. ಹ? ಸರಿ, ವಾ, ಸಖತ್ತಾಯ್ತು ನೋಡ ಫಾಲ್ಸು. ಜೋಗ್ ಫಾಲ್ಸ್ ಇದೆ ನೋಡಿ. ಕೊಡೋಬ, ನಾನೇ ಹಾಕಿದ್ದೇನೆ. ನಿನ್ ನೈಟಿ ಕೆಳಗರ್ಗ ಹೋಗತ್ ಬರೀ, ನಂದಾಗ ಹೋಗಲ್ಲ. ಏನ್ ಮಳೆ! ಹ? ಈ ತರ ಮಸ್ತ್ ಬಾವಾ. ಇಲ್ಲ ನೋಡಿ, ಮಳೆ ಬಂದ್ರೆ ಕೈ ಬಂದಿಲ್ಲ. ಬಸ್ ಚೆನ್ನಾಗೈತೆ ಗ್ಯಾಸ್. ನಾನು ಹೋಗತ್ತೆ ಅನ್ಕೊಂಡಿದ್ದೆ, ಚೆನ್ನಾಗಿಲ್ಲ ಅನ್ಕೊಂಡಿದ್ದೆ.
ನಂಗ್ ಮಳೆ ಬಂದು ಎಲ್ಲ ಒದ್ದಾಗೈತಿ.
ಓ, ಹೋಗಲ್ಲ. ಒಂದ್ ಫೋಟೋ ಹಿಡಿಯಾ, ಒಂದ್ ಫೋಟೋ ಹಿಡಿಯಾ, ಒಂದ್ ಫೋಟೋ. ಮಸ್ತ್ ಆಗೈತಾ ನೀರು ನೋಡಿಲ್ಲ. ಇರೋ ಮೋಟ್ರ್ ಹಾಕಿ ನೀರು ಬಿಡ್ತಾರನ? ಏನ ಗದ್ದಿಗಿದ್ದಿಗೆ ಏನಪ್ಪ? ಹುಷಾರಲ್ಲ, ಫುಲ್ ಡೌನು. ಏ ಬಾ ಈ ಕಡೆ ಸಾಕು, ಈ ಕಡೆ ಬಾರ. ಬಾಬಾ, ಜಾರ್ತತನ ಜಾರ್ತದ. ಮೀನ್ ಗೀನ್ ನೋಡ್ರಲ್ಲ. ಹೂ ಹೂ, ಓಯ್ ಹುಲಿ ಹುಲಿ ಹುಲಿ, ಬಾ. ಈ ಕಡೆ ಬರ, ಈ ಕಡೆ ಬರ. ಹಾ, ಚಲೋ ಚಲೋ, ಏ ಬರೋ ಏನ ಫಾಗ್ ಫಾಗು. ಮಳೆ ಬಂದು ಹೋದ ತಕ್ಷಣ ಹೆಂಗಾಯ್ತು ನೋಡು. ಸೈಕ್ ರೋಡ್ ಜೋಗ್ ಫಾಲ್ಸ್. ಹಂಗೋದ್ರೆ ಮೇಲೆ ಹೋದ್ರೆ ಹಿಂದೆ ಕಡೆ ಬ್ಯಾಕ್ ಸೈಡ್ ಅಲ್ಲ, ನಾವು ಫ್ರೆಂಡ್ ನೋಡ್ಕೊಂಡ್ ಕಡೆ ಬ್ಯಾಕ್ ಹೋಗೋಣ. ಹಿಂಗ್ ಹಿಂಗ ಹೋಗೋಣ, ಹಿಂಗ್ ನೋಡ್ಕೊಂಡು ಆಮೇಲೆ ಫಸ್ಟ್ ವಿಲೇಜ್ it ಮಾಡೋಣ. ಬ್ಯಾಕ್ ಸೈಡ್ ಹೋಗೋದ್ ಬೇಡ ಸ್ನೇಹಿತರೆ. ಈ ಕಡೆ ಹೋದ್ರೆ ನೀವು ಬ್ಯಾಕ್ ಸೈಡ್ ವ್ಯೂ ನೋಡ್ಬೋದು, ಇದು ಹೋದ್ರೆ ಫ್ರಂಟ್ ಸೈಡ್ ವ್ಯೂ ಇಂದ ನೋಡ್ಬೋದು. ಈ ಮೊನ್ನೆ ಹೋಗ್ಬಿಟ್ಟು ಗೌತಮ್ ನಾಯ್ಡು ಅವರು ವಿಡಿಯೋ ಮಾಡಿದ್ರಲ್ಲ, ಅದು ಬ್ಯಾಕ್ ಸೈಡ್ ಇಂದ ಈ ಕಡೆ ವ್ಯೂ ಇಂದ ಹೋಗಿ ಮಾಡಿದವರು. ನಾವ್ ಇವಾಗ ಫ್ರಂಟ್ ಲೈನ್ ಹೋಗ್ಬಿಡೋಣ. ಅದು ಬ್ಯಾಕ್ ಸೈಡ್ ವ್ಯೂ ಚೆನ್ನಾಗಿದೆ, ಬಟ್ ಹೋಗಿ ಹತ್ರದಲ್ಲಿ ಬೇಸಿಗೆಯಲ್ಲಾದ್ರೆ ಎಲ್ಲ ಒಂದು ನುಗ್ಗಿ ನೋಡ್ತಾರೆ. ಅಲ್ಲಿ ಬಿಸಿಲು, ಇಲ್ಲಿ ಮಳೆ, ಬಿಸಿಲು ಮಳೆ, ಎಲ್ ಬೇಕಲ್ಲಿ. ಬ್ರಿಡ್ಜ್ ಬರುತ್ತಲ್ಲ ಎಲ್ಲಿ ಇವಾಗ? ಬ್ರಿಡ್ಜ್ ಬರುತ್ತಲ್ಲ ಎಲ್ಲಿ? ಇಲ್ಲೇನಾ ಮುಂದ? ಬ್ರಿಡ್ಜ್ ಬ್ರಿಡ್ಜ್ ಒಂದು ಫುಲ್ ಒಂದು ರೋಡ್ ಹೋಗುತ್ತಲ್ಲ, ನೀರು ಫುಲ್ ನೀರು. ಇದೇ ನಾ ಹೇಳಿದ್ದು. ಹಾ ಹಾ ವಾವ್, ಫುಲ್ ಫುಲ್ ಮಸ್ತ್ ಆಗಿದೆ ವ್ಯೂ ಹೋದ್ರ ಇವತ್ತು. ಫುಲ್ ನೋಡು, ಫುಲ್ ನೀರು, ಫ್ಲಡ್ ಪೂರ್ತಿ ಪೂರ್ತಿ. ಫುಲ್ ಗೇಟ್ ಓಪನ್ ಮಾಡೋರ, ಫುಲ್ ಗೇಟ್ ಓಪನ್ ಮಾಡೋರೆ. ಆಮೇಲೆ ಬಂದ್ಬಿಟ್ಟು ಫೋಟೋ ಹಿಡಿಬೇಕು ಇಲ್ಲಿ. ಹಂಗೆ ಮಸ್ತ್ ಆಗಿರ್ಬೇಕು ಇಲ್ಲಿ ನಿಲ್ಸ್ಬಿಟ್ಟು ಹೆವೆನ್ ಹಿಂದಗಡೆ ಕಾಣೋದು. ಮಸ್ತ್ ಆಗಿದ್ದಾನೆ ಫುಲ್ಲು. ಎಲ್ಲ ಫ್ಯಾಮಿಲಿ ಪೂರ್ತಿ ಬಂದಾರ, ಫ್ಯಾಮಿಲಿ ಪೂರ್ತಿ ಕರ್ಕೊಂಡ್ ಬಂದಾರ. ಅದಲ್ಲ, ಕಪಲ್ಸ್ ಅಂತ ಅಲ್ಲ, ಜೋಗ್ ಫಾಲ್ಸ್ ಅಲ್ಲಿ ರಾಜ ರಾಣಿ ನೋಡೋರು ಅಷ್ಟೇ. ನಾಲ್ಕೈದು ನಾಲ್ಕೈತಲ್ಲ, ಈಗ ಚಿಕ್ಕಪ್ಪ ದೊಡ್ಡಪ್ಪ ಮಾವನ್ ಮಕ್ಳು ಎಲ್ಲರೂ ಕರ್ಕೊಂಡ್ ಬಂದಿರ್ತಾರೆ. ಇವಾಗ ಹಬ್ಬ ಅಲ್ಲ, ಗೌರಿ ಹಬ್ಬ ಅಲ್ಲ.
ಹಾ ಪಚ ಪಚ ಅಂತ ಐತೆ ಒಳಗಡೆ ಕಾಲು. ನೀರು ಹೋಗೈತೆ ಅದರ ಕವರು. ಅಣ್ಣ ಅಣ್ಣ ಹೋಗಿ ಅಣ್ಣ ಹೋಗಿ ಅಣ್ಣ, ಹಿಂದಗಡೆ ತಾರ ಐತೆ. ಪಾರ್ಕಿಂಗ್ ಯಾವ ಕಡೆ ಹಾಕೋದು? ಯಾವ ಕಡೆ ಹಾಕೋದು ಪಾರ್ಕಿಂಗ್? ಬಾಬಾ ಪಾರ್ಕಿಂಗ್ ಎಲ್ಲ ಹಾಕೋದು? ಟೂ ವೀಲರ್ ಪಾರ್ಕಿಂಗ್ ಇಲ್ಲೇ ಕೊಟ್ಟವಲ್ಲ. ಅಯ್ಯಯ್ಯೋ, ಆಫ್ ರೋಡ್ ಆಫ್ ರೋಡ್ ಹಂಗ.
ಅಲ್ಲ ನಮಸ್ಕಾರ ವೀಕ್ಷಕರೇ, ನೋಡಿ ಜೋಗ ಕಳೆದೋಗ್ಬಿಟ್ಟಿದೆ. ಯಾರಾದ್ರೂ ಹುಡ್ಕೊಡಿ, ಕಾಮೆಂಟ್ ಬಾಕ್ಸಲ್ಲಿ ಬಂದು ಹುಡ್ಕೊಡಿ ಯಾರಾದ್ರೂ ದಯವಿಟ್ಟು.
ಇಪ್ಪತ್ತು ರೂಪಾಯಿ ಇಸ್ಕೊಂಡು ಇದ್ ನೋಡಕ್ ಕಳ್ಸಾರೆ. ಹಾ,
ಏನೇನು ಕಾಣ್ತಾ ಇಲ್ಲ ಇವಾಗ, ಏನೇನು ಕಾಣ್ತಾ ಇಲ್ಲ ಇವಾಗ, ಜೋಗ ಕಳೆದೋಗ್ಬಿಟ್ಟಿದೆ.
ನೋಡಿದ್ರೆ ಗಾಡಿ ಎಲ್ಲೋ ಬಿಟ್ಟು ಬಂದೀವಿ.
ನೆಕ್ಸ್ಟ್ ಇವಾಗ ಕಂಪ್ಲೇಂಟ್ ಕೊಡ್ಬೇಕು ಇಲ್ಲಿ, ಯಾರಾದ್ರೂ ಹುಡ್ಕೊಡಿ ಅಂತ.
ಅದ್ರಲ್ಲಿ ಬೇರೆ ಇಪ್ಪತ್ತು ರೂಪಾಯಿ ಬೇರೆ ಇಸ್ಕೊಬಿಟ್ರೆ ನಮಗೆ ಲಾಸ್ ಆಗ್ಬಿಟ್ಟೈತಿ. ಯೋಗನೇ ಕಾಪಾಡ.
ಏನೇನು ಕಾಣ್ತಾ ಇಲ್ಲ. ಜೋಗ ತೋರಿಸ್ತಂದು ಇಲ್ಲಿ ನೋಡಿ, ಫಾಗ್ ತೋರ್ಸಕ್ ಕರ್ಕೊಂಬಂದಿ ಅಂತ ನೋಡಿ.
ಮ್ಯಾಚಿಂಗ್ ಮ್ಯಾಚಿಂಗ್ ನಮ್ದು ಅಲ್ಲಿ ಮರಿಯ
ಆ ಕಡೆ ಎಲ್ಲಾರು ಆಯ್ತಾ ಮುಂದೆ?
ಮತ್ತೆ
ವಾ, ಈಗ ಈಗ ಬರ್ತಾ ಇದೆ ಬರ್ತಾ ಇದೆ ಸ್ನೇಹಿತರೆ. ಎಂತ ಇದು ಮಳೆ, ಈ ತರ ಈ ತರ ಫುಲ್ ವ್ಯೂವೇ ಬರ್ತಾ ಇಲ್ಲ. ಆ ಹಾ ಹಾ ಹಾ, ರೈನು ಈ ತರ.
ಸರ್ ಆ ಥರ
ನೀರು ಜಾಸ್ತಿ ಆಯ್ತು ನೋಡಿ ಇವಾಗ, ನೀರು ಜಾಸ್ತಿ ಮಾಡಿದ
ಹೇಳ ನಿಮ್ ಫ್ರೆಂಡ್ಸ್ ರಾಜಾರಾಣಿ ಮೊಮ್ಮಕ್ಳೆಲ್ಲ ಬಂದ್ಬಿಟ್ಟಾರ ಫ್ರೆಂಡ್ಸ್, ನೋಡ್ಕೊಂಡ್ಬಿಟ್ರೆ.
ಸ್ನೇಹಿತರೆ. ನೋಡಿ ಜೋಗ್ ಫಾಲ್ಸ್ ಫುಲ್ ಆಗ್ಬಿಟ್ಟಿದೆ. ಗಣೇಶನ ಹಬ್ಬಕ್ಕೋಸ್ಕರ ಎಲ್ಲ ಫ್ಯಾಮಿಲಿ ಸಮೇತ ಬಂದ್ಬಿಟ್ಟಾರೆ ಗಣೇಶನ ಹಬ್ಬಕ್ಕೆ. <laughs> ನೋಡ್ಬೋದು, ರಾಜ ರಾಣಿ ರೋರ ರಾಕೆಟು ಮೊಮ್ಮಕ್ಕಳು ಎಲ್ಲರೂ ಬಂದ್ಬಿಟ್ಟಾರೆ.
ರಾಜಾರಾಣಿ ಎಲ್ಲ ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಗೌರಿ ತಗೋ ಬಂದ್ಬಿಟ್ಟಾರೆ.
ಗೌರಿಗೆ ಪಟಾಕಿ ಹೊಡಿಯೋಕ್ಕೋಸ್ಕರ ಬಂದ್ಬಿಟ್ಟಾರೆ, ನೋಡ್ಬೋದು ನೀವು ಸ್ನೇಹಿತರೆ. ಫುಲ್ಲು ಮಳೆ. ನಮ್ಮ ಅಣ್ಣ ನೋಡಿ ಇಷ್ಟೊತ್ತವರೆಗೂ ಬಿಲ್ಡಪ್ ಕೊಟ್ಬಿಟ್ಟು ಫೋಟೋ ಶೂಟ್ ಮಾಡ್ತಿದ್ದ, ಇವಾಗ ನೋಡಿದ್ರೆ ಮಳೆ ಹೊಡ್ತಕ್ಕೆ.
ಈಗ ಯಾಕೆ ನಾನು
ಹೆಂಗೈತೆ? ಐತೆ. ಅಯ್ಯಯ್ಯೋ, ಏನೇನು ಕಾಣ್ತಾ ಇಲ್ಲ ಇಲ್ಲಿ, ಫಾಗ್ ಆಗ್ಬಿಟ್ಟು.
ಕಾಣ್ತಾ ಇಲ್ಲ. ನನ್ನ ಫೋನ್ ಎಲ್ಲ ಐತಿ
ಶಿಸ್ತು ಶಿಸ್ತು ಅಂದ್ರೆ ನೀನು, ನೀನು ಅಂದ್ರೆ ಶಿಸ್ತು
ಅದೇ ಒಂದೇ ಮಾತರಂ, ಜೈ ಕರ್ನಾಟಕ ಮಾತೆ.
ಅಂತ
ಸಾವು.
ಸಾಕು.
ನಾನು ಫಸ್ಟ್ ವರ್ಷ ಬಂದಾಗ ಆ ಕಡೆ ಕಾರ್ನರ್ ಅಲ್ಲಿದೆ, ಅಲ್ಲಿ ಆ ಕಡೆ ಕಾರ್ನರ್ ಅಲ್ಲಿ ಹತ್ತಿದೆ, ಅಲ್ಲಿಂದ ಹಿಂಗೆ ಸ್ಟೆಪ್ಸ್ ಇದೆಯಲ್ಲ ಲಾಸ್ಟ್.
ಕಲ್ಲು ಬಂಡೆ ಮೇಲೆ ನೀರು ಬೀಳ್ತದ ನೋಡ, ಹಣ ಬಂದಿದೆ.
ಹಾಂ, ನಾನು ಬಂದಿದ್ದೆ ಅಲ್ಲಿ, ಹಿಂದಕ್ಕೆಲ್ಲ ಹೋಗಿದ್ದೆ ನಾನು ಪೂರ್ತಿ. ಮಸ್ತಿದೆ. ಎಲ್ಲ ಎಲ್ಲ ಫೋನ್ ಸ್ವಿಚ್ ಆಫ್ ಆಗುತ್ತೆ, ಎಲ್ಲ ಫೋನ್ ಸ್ವಿಚ್ ಆಫ್ ಆಗುತ್ತೆ, ನಮ್ಮ ಮಾತ್ರ ಆನಲ್ಲಿ ಇರುತ್ತೆ. ಎಲ್ಲ ಫೋನ್ ಸ್ವಿಚ್ ಆಫ್ ಆಗುತ್ತೆ, ನಿಮ್ಮ ಮಾತ್ರ ಆನಲ್ಲಿ ಇರುತ್ತೆ ಗುರು. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದೇ ಜಗತ್ ವಿಖ್ಯಾತ ವಿಶ್ವವಿಖ್ಯಾತ ಜೋಗ್ ಫಾಲ್ಸು. ಫುಲ್ ವಾಟರ್ ಇದೆ.